Hello, good morning friends. ಬನ್ನಿ, ನಾವೆಲ್ಲ ಒಂದು ರಿಸೆಪ್ಷನ್ಗೆ ಹೋಗೋದಕ್ಕೆ ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಸೊ ಯಾವ ಥರ ರೆಡಿ ಆಗ್ತೀವಿ ನಾವು, ಯಾವ ಥರ ಹೋಗ್ತೀವಿ, ನೀವು ನೋಡ್ತೀರಾ ರಿಸೆಪ್ಷನ್ನ? ಬನ್ನಿ, ಕರ್ಕೊಂಡು ಹೋಗ್ತೀನಿ ನಿಮಗೂ. ನೋಡಿ, ಫಸ್ಟು ನಾವು ಮನೆಯಲ್ಲೇ ಫೋಟೋಶೂಟ್ ಮಾಡ್ಕೊಂಡ್ವಿ ಸಿಂಪಲ್ಲಾಗಿ. ನನ್ನ ಮಗ, ಅಮ್ಮ ಒಂದು ಎರಡು ಮೂರು ಫೋಟೋಸ್ ಹಾಕೋಣಮ್ಮ ವಿಡಿಯೋನಲ್ಲಿ, ನೋಡೋಣ ಹೆಂಗೆ ಬರುತ್ತೋ ಅಂದ. ಸೊ ಅವನಿಗೋಸ್ಕರ ಹಾಕಿದ್ದೀನಿ. ಸೊ ರಿಸೆಪ್ಷನ್ ಇರೋದು ಮಧ್ಯಾಹ್ನಕ್ಕೆ, ನಾವು ಹೊರಟಿದ್ದೀವಿ 12 ಗಂಟೆಗೇ. ಇವಾಗ ಸ್ಕೂಲಿಗೆ ಬೇರೆ ರಜಾ ಮಾಡಿಸ್ಬಿಟ್ಟಿದ್ದೀನಿ, ಏನು ಮಾಡ್ತಾರೋ. ಇದು ನಮ್ಮದೇ ಟಾಟಾ ಏಸು. ಸೊ ನಾವು ಅಕ್ಕಪಕ್ಕದ ಮನೆಯವರೆಲ್ಲ ಸೇರ್ಕೊಂಡು ನಮ್ಮ ಗಾಡಿನಲ್ಲೇ ಹೋದ್ವಿ. ನೋಡಿ, ಈ ಪಾಪು ಅಲೀಸಾ, ನನ್ನ ಫ್ರೆಂಡ್ ಮಗಳು, ಚೆನ್ನಾಗಿದ್ದಾಳಲ್ಲ ಕ್ಯೂಟಾಗಿ. ಸೊ ಎಲ್ಲ ಹೊರಟ್ವಿ. ಜೊತೆಲೇ ನಮ್ಮಮ್ಮ, ನನ್ನ ಮಕ್ಕಳು, ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಕೂಡ್ಕೊಂಡು ಹೋದ್ವಿ. ಹತ್ರನೇ ಇತ್ತು, ಏನೊಂದು ಹಾಫ್ ಆನ್ ಅವರಲ್ಲಿ ಹೊರ್ಟೋದ್ವಿ ನಾವು. ಹೋದ್ವಿ, ಕೂತಿದ್ವಿ ಚೌಟ್ರಿಲಿ. ಇವರು ಗಂಡವ್ರ ತಾಯಿ ಏನಂತಾರೋ ಹಾಕ್ಬಿಟ್ಟಿದ್ದೀನಿ ಒಂದು ವಿಡಿಯೋ, ನೋಡಿಬಿಟ್ಟು ಏನು ಅಂದ್ಕೊಳ್ತಾರೋ ಗೊತ್ತಿಲ್ಲ, ಏನಾದರೂ ಅಂದ್ಕೊಳ್ಳಿ, ನಾನು ಹಾಕಬೇಕು ಅಂತ ಹಾಕ್ಬಿಟ್ಟಿದ್ದೀನಿ. ಸೊ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡಿದ್ವಿ. 1 ಅವರ್ ಕೂತಿದ್ವಿ. ಕೂತಿ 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 ಆಮೇಲೆ ಲಂಚ್ ರೂಮ್ಗೆ ಹೋಗೋಣ ಅಂತ ಮಾತಾಡ್ಕೊಂಡು ಲಂಚ್ ರೂಮ್ಗೆ ಹೋದ್ವಿ. ಅಲ್ಲಿ ಹೋಗಿ ಕೂತ್ಕೊಳಕ್ಕೆ ಜಾಗ ಇರಲಿಲ್ಲ, ಮತ್ತೆ ವಾಪಸ್ ಬಂದ್ವಿ ಮೇಲ್ಗಡೆ. ಮತ್ತು ಈಗ ಡೈರೆಕ್ಟಾಗಿ ಕೆಳಗೆ ಹೊರ್ಟೋಗೋದು ಬೆಸ್ಟು ಅಂತ ಹೋಗ್ಬಿಟ್ಟು ಮಕ್ಕಳಿಗೆ ಐಸ್ ಕ್ರೀಮ್ ಎಲ್ಲ ಎತ್ಕೊಟ್ಟೆ. ಐಸ್ ಕ್ರೀಮ್ ತಿಂದು ಕೂತಿದ್ವಿ. ನೋಡಿ, ನಾನು ಡೈರೆಕ್ಟಾಗಿ ಅಡುಗೆ ಮನೆಗೆ ನುಗ್ಗಿಬಿಟ್ಟಿದ್ದೀನಿ. ಯಾರು ನೋಡ್ತಾರೋ ಯಾರು ನೋಡ್ತಿಲ್ವೋ ಗೊತ್ತಿಲ್ಲ, ನಾನು ಈ ಸಲ ಹೋಗಲೇಬೇಕಂತ ಹೋಗಿದ್ದೀನಿ. ನೋಡಿ ಇಲ್ಲಿ ಯಾವ ಥರ ಮಾಡ್ತಾಯಿದ್ದಾರೆ ಅಂತ ಎಲ್ಲ ನೋಡಿ. ಇಲ್ಲಿ ಈ ಕಡೆ ಎಲ್ಲ ಸ್ವೀಟ್ ಜೋಡಿಸಿದ್ದಾರೆ ನೋಡಿ, ಇದು ಕಟ್ ಮಾಡ್ಕೊತಿದ್ದಾರೆ ಪರೋಟಾನ, ಸ್ವೀಟ್ ಜೋಡಿಸಿದ್ದಾರೆ. ಎಲ್ಲ ನನಗೆ ನೋಡ್ತಾಯಿದ್ರು. ಡೈರೆಕ್ಟಾಗಿ ಲಂಚ್ ರೂಮಿಗೆ ತೊಗೊಂಡು ಕ್ಯಾಮ್ರಾ ಫೋನ್ನ ವಿಡಿಯೋ ಮಾಡ್ತಾಯಿದ್ರೆ ಎಲ್ಲ ನನಗೇನೆ, ಯಾರು ಬೈದ್ಬಿಡ್ತಾರೋ ಅನ್ನಿಸ್ಬಿಡ್ತು ಒಂದೇ ಸಲ. ಮತ್ತು ಇಲ್ಲಿ ನನ್ನ ಗ್ರೂಪ್ ನಿಂತಿತ್ತು, ಅವ್ರ ಜೊತೆ ಬಂದು ನಿಂತ್ಕೊಂಡೆ. ನೋಡಿ, ಕರೆಕ್ಟಾಗಿ ಮಾಡೋಕ್ಕೆ ಭಯ. ಫಸ್ಟ್ ಟೈಮು ನಾನು ಹೊರಗಡೆ ಫೋನ್ನ ಆನ್ ಮಾಡಿ ಇಟ್ಕೊಂಡು ಹೋಗ್ತಾ ಇರೋದು. ನೋಡಿ, ನಮ್ಮದು ಲಂಚ್ ಹೇಗಿತ್ತಂತ ನೋಡಿ, ನಾನ್ ವೆಜ್ಜೇನೆ, ಕಬಾಬು, ಬಿರಿಯಾನಿ, ಸಮಥಿಂಗ್ ಸಮಥಿಂಗ್. ಹುಡುಗನ ಹತ್ರ ಬಂದ್ವಿ, ರಿಸೆಪ್ಷನ್ ಫಂಕ್ಷನ್. ಇವರು ಹುಡುಗ ಅವ್ರ ತಂದೆ, ಕಣ್ಣೊರೆಸ್ಕೊಳ್ತಾ ಇದ್ದಾರಲ್ಲ ಅವ್ರ ಹುಡುಗ ಅವ್ರ ತಂದೆ. ನೋಡಿ, ಯಾರು ಏನಂತಾರೋ ಅನ್ನೋ ಭಯ ನನಗೆ. ಆ ಹುಡುಗ ಏನೋ ಹೇಳ್ತಾ ಇದ್ದಾನೆ, ನನಗೆ ಹೇಳ್ತಾ ಇದ್ದಾನೇನೋ, ಗಂಡು ನನಗೆ ಏನೋ ಹೇಳ್ತಾ ಇದ್ದಾನೆ ಅಂತ ನನಗನ್ನಿಸ್ಬಿಡ್ತು. ನೋಡಿ, ಇಲ್ಲಿ ನಮ್ಮ ಯಜಮಾನ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅವರು. ಒಂದು ಹಾರು, ಒಂದು ಶಾಲ್ ಹಾಕಿ. ಇದು ಮದುವೆಗಳಲ್ಲಿ ಮಾಡ್ತಾರೆ ಹೆಣ್ಣು ಗಂಡಿ ಕಡೆಯವರು.
ಫಂಕ್ಷನ್ ಎಲ್ಲ ಮುಗ್ದಿದೆ, ರಿಸೆಪ್ಷನ್ ಮುಗ್ದಿದೆ. ನೋಡಿ, ಇವಾಗ ಜಾಗ ಇಲ್ಲ, ಅದಕ್ಕೆ ಬಂದು ಯಾರ್ದೋ ಆಟೋನಲ್ಲಿ ಕುತ್ಕೊಂಡ್ಬಿಟ್ಟಿದೀವಿ. ನನ್ನ ಮಗ ನೋಡಿ ಯಾರ್ದೋ ಟಾಟಾ ಏಸ್, ಸಾರಿ ಸಾರಿ, ನಮ್ಮದೇ ಇದು, ನಮ್ಮದೇ ಟಾಟಾ ಏಸಲ್ಲಿ ಕೂತಿದ್ದಾನೆ. ಗಾಡಿಗಳು ತೆಗಿಯೋಕೆ ಜಾಗ ಇಲ್ಲ, ಅಷ್ಟೊಂದು ರಶ್ ಇದೆ. ಸುಮಾರು ಸಂಜೆ 5:30 ಆಗ್ಬಿಟ್ಟಿದೆ.
ಬಾಡಿಗೆ ಬರ್ತೀರಾ ಮೇಡಮ್?
ಸೆಕೆಂಡ್ ಸ್ಟೇಜಾ? ನಾವು ಏನಿದ್ರು ನಮ್ಮ ಆಟೋನಲ್ಲಿ ನಾವು ಫಾರಿನ್ ಟೂರ್ಗಳು ಹೊಡಿಯೋದು ಸರ್. ಸಾರಿ ಸರ್, ಬರೋಕ್ಕಾಗಲ್ಲ. ಓ, ಎಲ್ಲೋ ಟ್ರೈನ್ ಸೌಂಡು. ಆ ಕಡೆ ಮೆಟ್ರೋ ಹೋಗ್ತಿದೆ ಮೇಲ್ಗಡೆ, ಇಲ್ಲೆಲ್ಲೋ ಟ್ರೈನ್ ಸೌಂಡು. ಸಿಕ್ಕಾಪಟ್ಟೆ ಗಲೀಜಲ್ಲಿ ಗಲೀಜಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀನಿ. ನೋಡೋಣ, ನಾನು ನೋಡ್ತೀನಿ ಟ್ರೈನ್ ಬಂದರೆ ಒಂದು. ಹಾಂ, ಬಂತು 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 ಬಂತು. ಸೂಪರ್. ನೋಡಿ, ಇದು ನಾಯನಹಳ್ಳಿ ಜಂಕ್ಷನ್ ಮೋಸ್ಟ್ಲಿ ಇರ್ಬೋದು. ಓ, ಟ್ರೈನ್ ಜರ್ನಿನೇ ಜರ್ನಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಭಾಳ ದಿನ ಆಯ್ತು ನಾನು ಹೋಗಿ, 5-6 ವರ್ಷ ಆಗೋಯ್ತು ಟ್ರೈನಲ್ಲಿ. ಯಾವತ್ತಾದರೂ ಚಾನ್ಸ್ ಸಿಕ್ಕಿದ್ರೆ ಹೋಗ್ಬೇಕು, ಏನಾದರೂ ಎಲ್ಲಾದರೂ ಹೋಗ್ಬೇಕು ಫ್ರೆಂಡ್ಸ್. ನೋಡಿ, ಇದೇ ನಮ್ಮ ಗಾಡಿ, ಇದರಲ್ಲೇ ಬಂದಿದ್ದು ನಾವು ರಿಸೆಪ್ಷನ್ಗೆ. ನೋಡಿ, ಮುಂದ್ಗಡೆ ಗಾಡಿ ನಿಂತ್ಬಿಟ್ಟಿದೆ, ಆ ಕಡೆ ಆಟೋ ಇದೆ, ಜಾಗನೇ ಇಲ್ಲ ತೆಗಿಯೋದಕ್ಕೋಸ್ಕರ. ಈ ಕಡೆ ಒಂದು ಕಾರ್ ಇದೆ, ಆ ಕಡೆ ಒಂದು ಗಾಡಿಗಳು. ಸೊ ನೋಡಿ, ಇದೆ ಅದು ಛತ್ರ ಮದುವೆ ಮಂಟಪ, ರಿಸೆಪ್ಷನ್ ಮಾಡಿದ್ದಿಲ್ಲೇನೆ. ಹತ್ಕೊಂಡು ಹತ್ಕೊಂಡು ಕೂತ್ಕೊಳ್ತೀವಿ. ಬಂದಾಗ ನಾವೊಂದು 8-10 ಜನ ಬಂದ್ವಿ, ಅದಕ್ಕೆ ನಮ್ಮ ಗಾಡೀಲೇ ಬಂದುಬಿಟ್ವಿ. ಇವಾಗ ಹೋಗ್ಬೇಕಾದ್ರೆ ನಾವು 5 ಜನ ಇರೋದು. ನೋಡಿ, ಹೆಣ್ಣು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೆಣ್ಣು ಗಂಡು, ಹೆಣ್ಣಿನ ಮಖ ತೋರಿಸಿದ್ರೆ ಹೊಡಿತಾರೆ, ಅದಕ್ಕೆ ಬ್ಯಾಕ್ ಸೈಡಿಂದ ಹೊಡಿತಾ ಹಿಡ್ಕೊಳ್ತಾ ಇದ್ದೀನಿ ವಿಡಿಯೋನ. ನಾವೇ ಎತ್ತಬೇಕಾಯ್ತು ಗಾಡಿಗಳನ್ನ. ನೋಡಿ, 1 ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀವಿ, ಆ ಗಾಡಿಗಳು ಮೂವೇ ಆಗ್ತಿಲ್ಲ. ನೋಡಿ, ಆ ಕಡೆ ಒಂದು ಗಾಡಿ, ಈ ಕಡೆ ಒಂದು ಗಾಡಿ, ಈ ಕಡೆ ಒಂದು ಗಾಡಿ, ಮಧ್ಯದಲ್ಲಿ ಆಗ್ಬಿಟ್ಟಿದ್ದೀವಿ ನಾವು. ಸೊ ಅದಕ್ಕೆ ನಮ್ಮ ಯಜಮಾನ್ರೇ ಗಾಡಿನ ಕೀ ಇಸ್ಕೊಂಡ್ಬಿಟ್ಟು ಅವರೇ ಮೂವ್ ಮಾಡ್ತಾ ಇದ್ದಾರೆ. ಇದು ಗಂಡು ಕಡೆಯವ್ರದ್ದು ಗಾಡಿ, ಏನೋ ಲಗೇಜ್ ಏನೋ ಹಾಕ್ಕೊಂಡು ಬಂದಿದ್ದಾರೆ ನೋಡಿ. ನೋಡಿ, ಅಲ್ಲಿ ಮದ್ರೇಸ ಮಕ್ಕಳು ಆಡ್ತಾ ಇದ್ದಾರೆ. ಇಲ್ಲೆಲ್ಲೋ ಅಕ್ಕಪಕ್ಕದಲ್ಲಿ ಇರ್ಬೇಕು ಮದ್ರೇಸ ಮೋಸ್ಟ್ಲಿ, ಇಲ್ಲಾಂದರೆ ಒಂದೇ ಕಡೆ ಇಷ್ಟೊಂದು ಜನ ಸೇರಲ್ಲ. ನೋಡಿ, ಮಳೆ ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಒಂದು ವಾರದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು, ಮಳೆನೇ ಬರ್ತಾ ಇಲ್ಲ ನಮ್ಮ ಏರಿಯಾದಲ್ಲಿ. ಓ, ಇನ್ನೂ ಲೇಟ್ ಆಗುತ್ತೆ ನಿಮ್ಮದು. ಇನ್ನೂ ಒಂದು ರೈಲು. 5 ನಿಮಿಷದಲ್ಲಿ 2 ರೈಲು ಬಂದ್ಬಿಡ್ತಲ್ರಿ ಇಲ್ಲಿ. ಒಂದು ಹೋಯ್ತು, ಇನ್ನೊಂದು ಬಂತು. ಫೈನಲಾಗಿ ಜಾಗ ಮಾಡ್ಕೊಂಡು ಗಾಡಿನ ತೆಗಿತಾ ಇದ್ದೀವಿ. ನಮ್ದು ಇದೇ ಕಾರು, ಇದೇ ಮರ್ಸಿಟಿ ನಮ್ಮದು.
यहाँ बैठे मजा कुतरे आराम से जा घर में बैठे तो बस.
ಗಾಡಿಲೇ ಮಲಗಿಬಿಟ್ಟಿದ್ಲು ಇವಳು. 10 ಗಂಟೆಗೆ ಎದ್ಬಿಟ್ಟು ನನಗೂ ಮಾಡಿ, ನನಗೂ ಫಂಕ್ಷನ್ ಮಾಡಿದ್ರಲ್ಲ ಅಲ್ಲಿ ಅಂತ ಹೇಳಿದ್ರು. ಹೇಳಿದ್ಲಲ್ಲ ಅಂತ ಹೇಳಿ ಅವಳ ಖುಷಿಗೋಸ್ಕರ ನಾನು, ನಮ್ಮ ಯಜಮಾನ್ರು, ನನ್ನ ಮಗ ಮೂರು ಜನ ಸೇರಿ ಅವ್ರ ಗಂಡ ನಮ್ಮ ಯಜಮಾನ್ರಿಗೆ ಸನ್ಮಾನ ಮಾಡಿದ್ದಿದ್ದು ಹಾರೂನು ಶಾಲ್ ಇತ್ತಲ್ಲ ಅದೇ ಹಾಕಿ ನೋಡಿ. ಪಾಪ ಏನು ಖುಷಿ ಮಕ್ಕಳಿಗೆ ನೋಡಿ ಮಾಡಿಸ್ಕೊಳೋದಕ್ಕೆ. ಪಾಪ ಎದ್ದು ಯಾವಾಗಲೇ ಕೂತಿದ್ಲು. ನಾವೇ ಮಲ್ಗೋ ಟೈಮ್ಗೆ ಎದ್ದು ಕೂತವಳಲ್ಲ ಹೇಳ್ತಾವಳಲ್ಲ ಅಂತ ನಾವು ಮಾಡಿದ್ವಿ. ಒಂದು ಆಸೆ ನೋಡಿ ಮಕ್ಕಳಿಗೆ ಇದೇ ಏಜ್ಗೆ. ದೊಡ್ಡವರಾದಾಗ ಏನೂ ಮಾಡಿಸ್ಕೊಳಲ್ಲ, ಅದು ಬೇಡ ಇದು ಬೇಡ ಅಂತಾರೆ. ಚಿಕ್ಕವರಿದ್ದಾಗ ಅವ್ರ ಆಸೆಗಳೇ ಆಸೆ. ನೋಡಿ ಮಾಡಿಸ್ಕೊಡ್ತಾ ಇದ್ದಾಳೆ ಅವ್ರ ಅಪ್ಪನ ಹತ್ರನೂ ಅವ್ರ ಅಣ್ಣನ ಹತ್ರ. ಫ್ರೆಂಡ್ಸ್, ನಾನು ಹೊಸದಾಗಿ ನನ್ನ ಚಾನಲನ್ನು ಓಪನ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಆದಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ತಪ್ಪಿದರೆ, ನನ್ನ ಕನ್ನಡ ಸ್ವಲ್ಪ ಮಿಸ್ಟೇಕ್ ಇದೆ, ತೊದಲ್ತೀನಿ ಆವಾಗವಾಗ, ಅದನ್ನು ಕಮೆಂಟ್ ಮಾಡಿ. ಹೆಣ್ಮಕ್ಳು ಇರಬೇಕಲ್ವ ಮನೆಯಲ್ಲಿ, ಹೆಣ್ಮಕ್ಳು ಇರೋದ್ರಿಂದನೇ ಮನೆಯೇ ಒಂಥರ ಕಳೆ. ಎಷ್ಟೇ ರೆಡಿ ಮಾಡಿರಿ ಗಂಡು ಮಕ್ಳಿಗೆ ಏನೋ ಒಂಥರ ಇದೇ ಇರಲ್ಲ. ಹೆಣ್ಮಗುಗೆ ಸಿಂಪಲ್ಲಾಗಿ ಒಂದು ಜಡೆ ಹಾಕ್ಬಿಟ್ಟು ಒಂದು ಡ್ರೆಸ್ ತಂದು ಹಾಕ್ಬಿಟ್ರೆ ಅವ್ರದ್ದೇ ಒಂದು ಖುಷಿ ದೊಡ್ಡದು. ನಮ್ಮನೇಲಿ ಹೆಣ್ಮಕ್ಳಿಗೆ ತುಂಬ ಇಷ್ಟಪಡ್ತೀವಿ. ನನ್ನ ಮಗನಿಗಿಂತ ನನ್ನ ಮಗಳೇ ನಮಗೆ ಜಾಸ್ತಿ.